ಹಾಯ್, ನಾನು ನಯನ. ಇವತ್ತು ಬೆಳಿಗ್ಗೆ ಎದ್ದು ತಿಂಡಿ ರೆಡಿ ಮಾಡಿ, ತಿಂಡಿ ತಿಂದು, ಅಡುಗೆ ಮಾಡಿ, ಊಟ ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿ, ನಂಗೆ ಬೇಜಾರಾಗ್ತಿತ್ತು ಹೇಳಿ ನಾನು ರೆಡಿಯಾಗಿ ಹೊರಟದ್ದು ಫೋರಮ್ ಮಾಲ್ ಕಡೆಗೆ. ಫೋರಮ್ ಮಾಲಿಗೆ ಹೋಗಳಿ ಬಸ್ಸಿಗೆ ವೇಟ್ ಮಾಡ್ತಾರೆ ಕರ ಜೋಳ ತಿಂದೆ, ಗೋಲಿ ಸೋಡಾ ಕುಡ್ದೆ. ಬಸ್ಸಂತೂ ಸಿಕ್ತು, ಬಸ್ ಹತ್ತಿ ಫೋರಮ್ ಮಾಲನ್ನು ರೀಚ್ ಆಗೇ ಬಿಟ್ಟೆ. ಫೋರಮ್ ಮಾಲ್ ಎಂಟ್ರೆನ್ಸಲ್ಲಿ ಈ ಕ್ರಿಸ್ಮಸ್ ಟ್ರೀಯನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಎಂಟ್ರೆನ್ಸನ್ನು ನೋಡಿ ವಾವ್ ಅಂತ ಅನಿಸ್ತು. ಅಲ್ಲೇ ಆ ಕಡೆ ಈ ಕಡೆ ಸುತ್ತಾಡಿ ಏನೇನಿದ್ದು ಹೇಳೆಲ್ಲ ನೋಡಿ ನಂಗಕ್ಕೆಂತೂ ಇಷ್ಟ ಆಯ್ದಿಲ್ಲ, ಹಾಗಾಗಿ ಏನು ಪರ್ಚೇಸ್ ಮಾಡಲು ಹೋಯ್ದ್ವಿಲ್ಲ. ಒಂದೆರಡು ಚಾಕ್ಲೇಟ್ ಮಾತ್ರ ತಗೊಂಡು ಫೋರಮ್ ಮಾಲ್ ಒಳಗಡೆ ಹೋಗಳಿ ಎಂಟ್ರೆನ್ಸ್ ಹತ್ರ ಬಂದ. ಎಂಟ್ರೆನ್ಸಲ್ಲಿ ಈ ಹೂವಿನ ಗಿಡ ನೋಡಿ ತುಂಬ ಖುಷಿ ಆಯಿತು, ನೋಡಲು ಚಂದ ಕಾಣಿಸ್ತಾ ಇತ್ತು. ಎಂಟ್ರೆನ್ಸನ್ನು ಸಖತ್ತಾಗಿ ರೆಡಿ ಮಾಡಿದ್ದ. ಅದಾದಮೇಲೆ ನಂಗೆ ಫೋರಮ್ ಮಾಲ್ ಒಳಗಡೆ ಹೋದ. ಆ ಕಡೆ ಈ ಕಡೆ ಸುತ್ತಾಡಿ ಏನೇನಿದ್ದು ಹೇಳೆಲ್ಲ ನೋಡಿ ನಂಗೆ ಸ್ವಲ್ಪ ಫೋಟೋ ತಗೊಳ್ಳನ್ಸ್ತು, ಫೋಟೋ ತಗೊಂಡ. ಅದಾದಮೇಲೆ ನಂಗೆ ಕ್ರಾಶಿ ಟಯರ್ಡ್ ಆಗಿತ್ತೋಳಿ ಅಲ್ಲಿಂದ ಹೊರಟೆ ಬಿಟ್ಟ. ಅವಾಗಲೇ ಒಂಬತ್ತು ಗಂಟೆ ಆಗಿತ್ತು, ಲೇಟ್ ಸಹ ಆಗಿತ್ತೋಳಿ ಅಲ್ಲೇ ಊಟನೂ ಮಾಡ್ದ. ಊಟ ಮಾಡಾದಮೇಲೆ ಬಸ್ ಹತ್ತಿ ಮನೆ ಕಡೆ ಹೊರಟ. ಫೈನಲಿ ಮನೆ ಅಂತೂ ರೀಚ್ ಆಗೇ ಬಿಟ್ಟೆ. ನನ್ನ ಇವತ್ತಿನ ದಿನ ಈ ಥರ ಇತ್ತು. ನಾನೀಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೆ. ಟಾಟಾ.